ಇದೇ ತಿಂಗಳು 2 ತಿಂಗಳಲ್ಲಿ ಜನವರಿ ಫೆಬ್ರವರಿಯಲ್ಲಿ 7 ಜನದ ಹೃದಯಾಘಾತಗಳಾಗಿವೆ. ವಿತ್ ಸ್ಕೂಲಲ್ಲಿ ಚಿಲ್ಡ್ರನ್ಸ್ 7th 8th 9th ಹುಡುಗರಲ್ಲಿ ಹೆಚ್ಚಾಗಿ ಹೃದಯಾಘಾತಗಳು ಕಂಡು ಬರ್ತಿವೆ. ನೀವು ಆಲ್ಮೋಸ್ಟ್ 7th 8th 9th ಮಕ್ಕಳೇ ಇರ್ಬೇಕಂತ ಅನಿಸ್ತಾ ಇದೆ ನನಗೆ, ಹೌದಾ? ಎಲ್ಲರೂ ನೀವು ನಿಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು. ಇವತ್ತಿನ ದಿವಸ ಮನೆಯಂತ್ರ ಬರುವಂತಹ ಸಮಯದಲ್ಲಿ ಎದೆ ನೋವು ಕಾಣ್ತಾ ಇತ್ತು, ಮನೆಗಂತ್ರ ಬಂದು ಸ್ಕೂಲಲ್ಲಿ ಸ್ಟಾಪ್ ರೂಮ್ಗಳಲ್ಲಿ ಹೃದಯಾಘಾತಗಳಾಗ್ತಾ ಇದಾವೆ. ಅವು ನಮಗೆ ದಿನ ಗ್ರೂಪ್ ನಲ್ಲಿ ಬಹಳಷ್ಟು ಬರ್ತಾ ಇರ್ತವೆ. ನಿಮ್ಮ ಅರಿವಿಗೆ ಇರೋದಿಲ್ಲ, ಪಾಲಕ ಪೋಷಕರ ಅರಿವಿಗೆ ಇರೋದಿಲ್ಲ. ಹೀಗಾಗಿ ತಮಗೆ ಒಂದು ಆಹಾರ ಹಾಗೂ ದಿನಚರಿ ನೀವು ಅಳವಡಿಸಿಕೊಂಡ್ರೆ ಯಾವ ರೀತಿಯಾಗಿ ಆರೋಗ್ಯವಾಗಿ ನೀವು ಜೀವನ ನಡೆಸಬಹುದು. ಇವತ್ತು ಹೇಳ್ತಾನೆ, ಬುಕ್ ಪೆನ್ ತಮ್ಮಂದಿರ ಆಲ್ಮೋಸ್ಟ್ ಅಲ್ಲ ಅನ್ಸುತ್ತೆ ನನಗೆ, ನೋಟ್ ಮಾಡ್ಕೊಳ್ಳಿ. ನೀವು ಪ್ರತಿಯೊಬ್ಬರು ಈಗ ಮಾರ್ನಿಂಗ್ ಬೇಗ ಅನ್ಕಿ ಹೇಳ್ತಾ ಇಲ್ಲ, ನನಗನ್ಸಿ ಮಟ್ಟಿಗೆ ನಿಮ್ಮ ಸ್ಕೂಲ್ ಟೈಮ್ ಇಂತ್ರ ಬಹಳ ಅಂದ್ರೆ ಒಂದ್ ಅರ್ಧ ಗಂಟೆ ಮುಂಚೆ ಎದ್ದು ಬೇಗ ಬೇಗ ರೆಡಿಯಾಗಿ ಸ್ಕೂಲ್ ಬರ್ತಾ ಇದ್ದೀರಾ. ಮಾರ್ನಿಂಗ್ ಬೇಗನೆ ಹೇಳುವಂತ ರೂಢಿ ಮಾಡ್ಕೊಳ್ಳಿ. ಮಾರ್ನಿಂಗ್ ಬೇಗ ಹೇಳೋದ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಗೆ 5 o'clock ನೀವು ಹೇಳೋದು ರೂಢಿ ಮಾಡ್ಕೊಳ್ಳಿ, ಬರ್ಕೊಳ್ಳಿ ಅದನ್ನ. ನಿಮ್ಮ ಜೀವನದಲ್ಲಿ ಆರೋಗ್ಯವಾಗಿರ್ಬೇಕು, ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು. ಹಾಗೂ ನೀವು ನಿಮ್ಮ ತಂದೆ ತಾಯಿಗೆ ದುಃಖದಲ್ಲಿ ನೋಡಬಾರ್ದು. ಯಾಕಂದ್ರೆ ಇವತ್ತು ಅವ್ರು ಮೊನ್ನೆ ಹಾರ್ಟ್ ಅಟ್ಯಾಕ್ ಆದಂತಹ ಪೇರೆಂಟ್ಸ್ ಈ ನಮ್ನಿ ಅಳಾತಿದ್ರೆ ಅವ್ರ ವಿಡಿಯೋ ಲಿಂಕ್ ಆಮೇಲೆ ಮೇಡಮ್ ಅವ್ರ ಕಳಿಸ್ಕೊಡ್ತೀನಿ, ಗ್ರೂಪ್ ಇದ್ರೆ ಹಾಕ್ರಿ. ಆಮೇಲೆ ಅವ್ರ ತಂದೆ ತಾಯಿಗೆ ನಿಮ್ಮ ಕನಸುಗಳು ಕಟ್ಟಿರ್ತಾರೆ, 108 ಕನಸುಗಳು ಕಟ್ಟಿರ್ತಾರೆ. ನೀವು IAS IPS ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪ್ರತಿಯೊಂದು 108 ಕನಸುಗಳು ತಂದೆ ತಾಯಿ ಕಟ್ಟಿರ್ತಾರೆ. ಅದನ್ನ ನೀವು ಸಹಕಾರ ಮಾಡುವಲ್ಲಿ ನೀವು ಆರೋಗ್ಯವಂತರಾಗಿದ್ದರೆ ಮಾತ್ರ ನಿಮ್ಗೆ ಸಹಕಾರ ಆಕೈತಿ. ಆರೋಗ್ಯವೇ ಭಾಗ್ಯ, ಆಮೇಲೆ ಆರೋಗ್ಯ ದೊಡ್ಡ ಧನ ಸಂಪದ ಅಂತೇಳಿ ಈಗಿಂದ ತಿಳ್ಕೊಬೇಕು ನೀವು. ಯಾಕಂದ್ರೆ ನೀವು ಆಹಾರದೊಳಗೆ ಇವತ್ತು ಬಹಳ ಮಂದಿದ ಚಿಕ್ಕ ಚಿಕ್ಕ ಹುಡುಗರು ದೊಡ್ಡವ್ರದ್ದು ಆಹಾರ ಬಹಳ ಪದ್ಧತಿ ಇವತ್ತು ಕಳಪೆ ಮಟ್ಟದ್ದಾಗಿದೆ. ಅದನ್ನ ನೀವು ಸರಿ ಮಾಡ್ಕೊರಿ. ಮುಂಜಾನೆ ಆದಷ್ಟು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ರೂಢಿಯನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ಮೊಳಕೆಯಲ್ಲಿರುವಂತಹ ಒಂದು ಮೊಳಕೆ ಮುಂದೆ ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತದೆ. ಈಗಿಂತ ನೀವು ನಿಮ್ಮ ರುಟೀನ್ ಒಳಗೆ, ನಿಮ್ಮ ದಿನಚರಿ ಒಳಗೆ ನೀವು ಬದಲಾವಣೆ ಮಾಡ್ಕೊಂಡ್ರೆ ಮುಂದೆ ಡಿಸಿಪ್ಲಿನ್ ಲೈಫ್ ನೀವು ಫಾಲೋ ಮಾಡ್ಬೋದು, ನೀವು ಅನ್ಕೊಂಡಿದ್ದ ಅಚೀವ್ಮೆಂಟ್ ಮಾಡ್ಬೋದು. ನಿಮ್ಮ ಏನು ಕನಸುಗಳದಾವ ಸುಲಭವಾಗಿ ಸಹಕಾರ ಆಗ್ತಾವ. ಆಮೇಲೆ ಆಹಾರದ ಬಗ್ಗೆ ಬಂತಂದ್ರೆ ಮಾರ್ನಿಂಗ್ ನೀವು ಎಲ್ಲರೂ ಪ್ರತಿಯೊಬ್ರು ಎಂಟಿ ಸ್ಟಮಕ್ ಬೆಳಿಗ್ಗೆ ಎದ್ದು ಒಂದ್ ಗ್ಲಾಸ್ ನೀರ್ ಕುಡ್ರಿ. ಮಾರ್ನಿಂಗ್ ಎದ್ದ ಕಾಸ ಆದಷ್ಟು ಫಿಸಿಕಲ್ ಆಕ್ಟಿವಿಟಿ. ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ನೀವು ಡೈರೆಕ್ಟ್ ಎದ್ದವ್ರು ರೆಡಿ ಆಗಿ ಸ್ಕೂಲಿಗೆ ಬರೋದಲ್ಲ. ಬೇಗನೆ ಎದ್ದಿದ್ದು ನಿಮಗೆ ಟೈಮ್, ಸಮಯ, ಕಾಲಾವಕಾಶ ಇವತ್ತು ಬಿಜಿ ಲೈಫ್ ಸ್ಟೈಲ್ ಕಡಿಮೆ ಇದ್ದಿದ್ದ ಕಾರಣ ನೀವು ಬೇಗನೆ ಎದ್ರೆ ನಿಮಗೆ 1 ಇಂದ 2 ಅವರ್ ನಿಮಗೆ ಸಮಯ ಸಿಗ್ತೈತಿ. ಆ ಸಮಯದೊಳಗೆ ನೀವು ಫಿಸಿಕಲ್ ಆಕ್ಟಿವಿಟಿ ಮಾರ್ನಿಂಗ್ ನೀವು ಯೋಗ ಮಾಡ್ಬೋದು, ಇಲ್ಲ ಸೈಕ್ಲಿಂಗ್ ಮಾಡ್ಬೋದು, ನೀವು ವಾಕ್ ಹೋಗ್ಬೋದು. ಈ ರೀತಿ ಮಾಡಿದ್ರಿ ಅಂದ್ರೆ ನಿಮ್ಮ ದೇಹದೊಳಗ ಮುಂಜಾನೆ ಏನೈತಲ್ಲ ಪ್ರಕೃತಿ ಒಳಗ ಆಕ್ಸಿಜನ್ ಪ್ರಮಾಣ, ಆಮ್ಲಜನಕದ ಪ್ರಮಾಣ ಹೆಚ್ಚಾಗಿರುತ್ತದೆ.